ಕಳೆದ ಲೋಕಸಭಾ ಚುನಾವಣೆ, ವಿವಿಧ ರಾಜ್ಯಗಳ ವಿಧಾನಸಭಾ ಚುನಾವಣೆ ವೇಳೆ ಮತಗಳ್ಳತನ ಮಾಡಲಾಗಿದೆ ಎಂದು ಆರೋಪಿಸಿ ಕಾಂಗ್ರೆಸ್ ಮುಖಂಡರು ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಚುನಾವಣಾ ಆಯೋಗವನ್ನು ದುರುಪಯೋಗಪಡಿಸಿಕೊಂಡು ಅಧಿಕಾರಕ್ಕೆ ಬಂದ ನರೇಂದ್ರ ಮೋದಿ ಸರ್ಕಾರಕ್ಕೆ, ಚುನಾವಣಾ ಆಯೋಗವನ್ನ ದುರುಪಯೋಗಪಡಿಸಿ ವೋಟ್ಗಳು ಮತಗಳನ್ನ ಕದ್ದಂತ ನರೇಂದ್ರ ಮೋದಿ ಸರ್ಕಾರಕ್ಕೆ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಮತಗಳ್ಳತನ ಮಾಡಿರುವ ಭ್ರಷ್ಟ ಬಿಜೆಪಿ ಸರ್ಕಾರದ ವಿರುದ್ಧ ಹಾಗೂ ಚುನಾವಣಾ ಆಯೋಗದ ಅಧಿಕಾರಿಗಳು ರಾಜೀನಾಮೆ ನೀಡಬೇಕು. ಪ್ರಜಾಪ್ರಭುತ್ವವನ್ನು ದುರ್ಬಲಗೊಳಿಸಲು ನಡೆಸುತ್ತಿರುವ ಚುನಾವಣಾ ಅಕ್ರಮ, ನಕಲಿ ಮತದಾರರ ಸೇರ್ಪಡೆ ಹಾಗೂ ನ್ಯಾಯಸಮ್ಮತ ಚುನಾವಣಾ ಪ್ರಕ್ರಿಯೆಯನ್ನು ಹಾಳು ಮಾಡುವ ಪ್ರಯತ್ನಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ನಿಜವಾಗ್ಲೂ ಈ ದೇಶದಲ್ಲಿ ಈ ದೇಶದಲ್ಲಿ ಹೃದಯವಂತ ಮತ್ತು ಬಡವರ ಪರ ಮತ್ತು ಅಲ್ಪಸಂಖ್ಯಾತರ ಪರ ಎಲ್ಲ ವರ್ಗದ ಬಡವರ ಪರವಾಗಿರ್ತಕ್ಕಂಥ ಒಬ್ಬ ಹೃದಯವಂತಿಕೆ ಇರ್ತಕ್ಕಂಥ ನಾಯಕ ಏನಾರು ನಮ್ಮ ದೇಶದಲ್ಲಿ ಈಗ ಮುನ್ನಡೆಗೆ ಬಂದಿದ್ರೆ ಅದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ರಾಹುಲ್ ಗಾಂಧಿ ಅನ್ನೋದನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ.
ರಾಹುಲ್ ಗಾಂಧಿ ಕಿ.
ಅಂತ ನಮ್ಮ ನಾಯಕರಾದ ರಾಹುಲ್ ಗಾಂಧಿಯವರು ದೇಶದಲ್ಲಿ ಕೇಂದ್ರ ಸರ್ ಕೇಂದ್ರ ಸರ್ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಅವರು ಯಾವ ರೀತಿ ಸರ್ಕಾರದ ಅಂಗಸಂಸ್ಥೆಗಳು, ಸ್ವಯಂ ಸ್ವಾಯತ್ತತೆಯ ಸಂಸ್ಥೆಗಳಾದ C B I, E D ಈ ರೀತಿ ಹಲವಾರು ಇಲಾಖೆಗಳನ್ನು ದುರುಪಯೋಗ ಪಡಿಸ್ಕೊಳ್ಳೋದನ್ನು ನಾವು ಅವರು ಹಂತ ಹಂತವಾಗಿ ಹೇಳ್ತಾ ಬಂದರೆ ಜನ ನಂಬ್ತಾ ಇರಲಿಲ್ಲ. ಇತ್ತೀಚೆಗೆ ನೀವೆಲ್ಲ ನೋಡ್ತಾ ಇದ್ದೀರಿ, ಬರೀ ಕೇವಲ ಏನು ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಸ್ವಾಯತ್ತತೆಯ ಸಂಸ್ಥೆಗಳಾದ ಸಿ ಬಿ ಐ ಅಥವಾ I D, E D ಇರ್ಬೋದು, ಅದರ ಜೊತೆ ಭಾಳ ಹಿಂದ್ಗಡೆಯಿಂದ ನ್ಯಾಯಾಂಗ ವ್ಯವಸ್ಥೆನೂ ಸಹ ಹದಗೆಡಿಸುವಂಥ ಸರ್ಕಾರ ಕೇಂದ್ರದಲ್ಲೇನಾರ ಬಂದಿದ್ರೆ ಅದು ಈಗಿನ ಕೇಂದ್ರ ಸರ್ಕಾರ.
ಮತಗಳ್ಳತನ ಚೋರಿ ಅಂದ್ರೆ ಚುನಾವಣಾ ಆಯೋಗವನ್ನು ದುರುಪಯೋಗಪಡಿಸಿಕೊಂಡು ಕೇಂದ್ರ ಬಿಜೆಪಿ ಸರ್ಕಾರ ಸಂವಿಧಾನ ವಿರೋಧಿ ಕೆಲಸ ಅಂದ್ರೆ ಮತದಾರರನ್ನ ಕದಿಯುವಂತ ಕೆಲಸವನ್ನು ಮಾಡಿ ವಾಮ ಮಾರ್ಗದ ರೂಪದಲ್ಲಿ ಇವತ್ತು ಇನ್ನೂರ ಮೂವತ್ತು ಸ್ಥಾನಗಳನ್ನ ಗೆದ್ದು ಕಳ್ಳ ಅಧಿಕಾರಕ್ಕೆ ಬಂದಿರತಕ್ಕಂಥ ನರೇಂದ್ರ ಮೋದಿಯ ಸರ್ಕಾರದ ವಿರುದ್ಧವಾಗಿ ಇವತ್ತು ಇಡೀ ನಮ್ಮ ಚಿಕ್ಕಮಗಳೂರು ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ಮೂವತ್ತೈದು ವಾರ್ಡ್ಗಳಲ್ಲಿ ಹದಿಮೂರು ಪಂಚಾಯತ್ಗಳಲ್ಲಿ ಜನಾಂದೋಲನ, ಜನರಿಗೆ ಈ ಮಾಹಿತಿಯನ್ನು ತಿಳಿಸಿ ಇವತ್ತು ಕೇಂದ್ರ ಸರ್ಕಾರ ಇಂಥ ಕೆಟ್ಟ ದುರ್ನಡತೆಗೆ ಬಂದು ವಾಮ ಮಾರ್ಗದ ಅಧಿಕಾರ ಮಾಡ್ತಿರೋದು ಸರಿ ಇಲ್ಲ. ತಕ್ಷಣದಲ್ಲೇ ನರೇಂದ್ರ ಮೋದಿಯ ಸರ್ಕಾರ ತಾಕತ್ತಿದ್ರೆ ರಾಜೀನಾಮೆ ಕೊಟ್ಟು ಮತ್ತೆ ಚುನಾವಣೆಯನ್ನು ನಡೆಸಿ ಅಧಿಕಾರಕ್ಕೆ ಬರಲಿ ಅಂತಕ್ಕಂಥ ವಿಚಾರವನ್ನು ಹಂಚಲಿಕ್ಕೆ ಇಷ್ಟಪಡ್ತೇನೆ. ಇಷ್ಟೇ ಇವತ್ತು ಮುಗ್ಧ ಜನರ ಮತವನ್ನ ಕದಿಯುವಂತ ಕೆಲಸವನ್ನ ಚುನಾವಣಾ ಆಯೋಗ ಮಾಡಿಕೊಟ್ಟಿದ್ದು ಬಹಳ ತಪ್ಪು. ಚುನಾವಣಾ ಆಯೋಗದ ಅಧೀಕ್ಷಕರ ಮೇಲೆ ಕ್ರಿಮಿನಲ್ ಕೇಸನ್ನು ಹೂಡಿ ಇವತ್ತು ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸುವಂಥ ಕೆಲಸವನ್ನು ಮಾಡಬೇಕು. ಹಾಗಾಗಿ ಈ ವಿಚಾರವನ್ನು ಸಂಪೂರ್ಣ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕಾದ್ರಿಂದ ಇಡೀ ಪಂಚಾಯತ್ ಮಟ್ಟ ಹಾಗೂ ಬೂತ್ ಮಟ್ಟದಿಂದ ಹಿಡಿದು ಇಡೀ ಜನಾಂದೋಲನವನ್ನು ಈ ಸರ್ಕಾರ ತೊಲಗಿಸುವ ತನಕ ನಿರಂತರ ಹೋರಾಟವನ್ನು ಮಾಡಿ ಮುಂದೆ ಈ ಥರ ಮತಗಳ್ಳತನವನ್ನು ತಪ್ಪಿಸುವಂಥ ಕೆಲಸವನ್ನು ಮಾಡೋದಕ್ಕೆ ನಮ್ಮ ಮುಖಾಂತರವಾಗಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೇನೆ.
ಪ್ರತಿಭಟನೆಯಲ್ಲಿ ಎಐಸಿಸಿ ಕಾರ್ಯದರ್ಶಿ ಸಂದೀಪ್, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಗಾಯತ್ರಿ ಶಾಂತೇಗೌಡ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಂಶುಮಂತ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ನಯಾಜ್ ಅಹಮದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಸಿಎನ್ ಅಕ್ಮಲ್, ಶಿವಾನಂದ ಸ್ವಾಮಿ, ಮಲ್ಲೇಸ್ವಾಮಿ, ರವೀಶ್ ಬಸಪ್ಪ, ಪ್ರವೀಣ್, ಬಿಎಚ್ ಹರೀಶ್, ಎಂಎಲ್ ಮೂರ್ತಿ, ಎಚ್ ಎಚ್ ದೇವರಾಜ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.